ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಪಿಡಿಎ ಇಂಜಿನಿಯರಿಂಗ್ ಕಾಲೇಜಿನ ಶಾಖಾ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಮಕ್ಕಳ ಪ್ರತಿಭಾ ಪುರಸ್ಕಾರ ಮತ್ತು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಈ ಶ್ರೀ ಮಲ್ಲಿಕಾರ್ಜುನಯ್ಯ ಗದಗಿ ಮಠ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಯಲಗೋಡ್ ಇವರನ್ನು ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಶಿಕ್ಷಕರ ಸಂಘ ಯಡ್ರಾಮಿ ಅಧ್ಯಕ್ಷರಾದ ಶ್ರೀ ಶಾಂತಪ್ಪ ಬಿರಾದಾರ್, ಪಂಚ ಕಮಿಟಿ ಅಧ್ಯಕ್ಷರಾದ ಶ್ರೀ ಅಲ್ಲ ಪಾಟೀಲ್ ಚಿಂಚೋಳಿ ಶಿಕ್ಷಕರು, ಯಡ್ರಾಮಿ ತಾಲೂಕಿನ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಬಳವಂತರಾಯ ಗೌಡ್ ಬಿರಾದಾರ್ ಶಿಕ್ಷಕರು, ಯಡ್ರಾಮಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ನಾಗಪ್ಪ ಎಂ ಸಜ್ಜನ್, ಯಲಗೋಡ ಗ್ರಾಮದ ಗಣ್ಯರಾದ ಶ್ರೀ ಶರಣಗೌಡ ಎಂ ಪಾಟೀಲ್, ಶ್ರೀ ಮುರುಗಯ್ಯ ಗದಗಿಮಠ, ಪ್ರಾಥಮಿಕ ಶಾಲೆ ಯಲಗೋಡದ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ರೇವಣಸಿದ್ದ ಹಚಡ ಮಲ್ಲಿನಾಥ್ ಪಾಟೀಲ್, ನಂದಿಹಳ್ಳಿ ಶ್ರೀಮತಿ ರೇಣುಕಾಬಾಯಿ ದೊಡ್ಮನಿ, ಮುಖ್ಯ ಗುರುಗಳು ಆದ ಸರ್ಕಾರಿ ಪ್ರೌಢಶಾಲಾ ಅಲ್ಲಾಪುರ ಮತ್ತು ಕಾರ್ಯದರ್ಶಿಗಳು ಶ್ರೀ ಮ ಸಣ್ಣ ಮೈಲಾರಪ್ಪ, ಮುಖ್ಯ ಗುರುಗಳು ಆದ ಸರ್ಕಾರಿ ಪ್ರೌಢಶಾಲಾ ಮಾಗಣಗೇರ ಯಲಗೋಡದ ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀ ಶಾಂತಕುಮಾರ ಸಂಗಾಲಕ, ಸಹ ಶಿಕ್ಷಕರು ಆದ ತಿರುಪತಿ, ದೈಹಿಕ ಶಿಕ್ಷಕರು ಆದ ಜಗ ಶ್ರೀ ಜಗದೀಶ ಚಲುವಾದಿ, ಸಹ ಶಿಕ್ಷಕರು ಆದ ಸರ್ಕಾರಿ ಪ್ರೌಢಶಾಲಾ ನೇದಲಿಗೆ ಹಾಗೂ ಬಂಧುಗಳು ಮತ್ತು ಹಿತೈಷಿಗಳು ಕೂಡ ಹಾಜರಾಗಿದ್ದರು. ಶ್ರೀ ಮಾಳಿಂಗರಾಯ ಪೂಜಾರಿ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಕುಳಗೇರ, ಶ್ರೀ ಬಸವಂತರಾಯ ಗೌಡ ಪಾಟೀಲ್ ಶಿಕ್ಷಕರು ಸಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಿಳವಾರ. ವರದಿಗಾರರು ಲಕ್ಷ್ಮೀ ಹಿರೇಮಠ್, ಯಲಗೋಡ.